ಏನು ಕುಸು, ಏನ ನೀನು ಒಬ್ಳೆ ಕೂತ್ಬಿಟ್ಟಿದಾಯಿ? ಹ್ಞೂ ಬಾಕಕ್ಕ, ಕೂತ್ಕೊಂಡೆ ಕತಿ. ನಿನ್ ಗಂಡ ಬಂದಿಲ್ವಾ? ಇಲ್ಲ ಕಕ್ಕ, ಬಂದೇ ಇಲ್ಲ. ಅದೇಕ ನಾಲ್ಕೈದು ದಿನ ಬರ್ತಿದ್ನಲ್ಲ ಯಾವಾಗ್ಲೂ, ಈಗ ಯಾಕೆ ಬಂದಿಲ್ಲ? ಅದು ಏನಕ್ಕ ಅಣಿಕನಕ ಬರ್ತೀನಿ ಮೂರು ದಿವಸದಾಗ ಅಂದ್ಬಿಟ್ಟು ಹೋದ ಪಾಯಿ, ಇನ್ನು ಪತ್ತೆನೇ ಇಲ್ಲ ಕಕ್ಕ. ಅಲ್ಲಕನ್ ಕುಸು, ಇವ್ನು ಹಿಂಗೆ ಹಿಂಗೆ ಊರು ತಿರ್ಕೊಂಡು ನಿಂತ್ಕೊಂಡ್ರ ಮಕ್ಳಾಗ್ಲಿಲ್ಲ ಅಂದ್ರೆ ಎಲ್ಲದವು ಎಲ್ಲದವು ಕುಸು. ನನಗೆ ಅದೃಷ್ಟ ಬೇಡ ಕಕ್ಕ, ನನಗೆ ಅದೃಷ್ಟ ಇಲ್ಲ ಕಣಾಕು. ಅಲ್ಲ ಕಕ್ಕ, ನನ್ನ ಗಂಡ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆಲ್ಲ ತೋರ್ನ, ಅವನ್ನ ತಪ್ಪು ಮಾಡಂಗಿದ್ನ ಹೇಳು? ನನ್ನ ಅದೃಷ್ಟ ಸರಿಯಾಗಿಲ್ದೊತ್ಕ ಅವ ಏನು ಮಾಡಾನು? ಅವ ಆ ಪಾಯಿ ದೂರ ಏನು ಬತ್ತಿತ್ತು ಅದು ಸರಿ ಕವ. ಅಯ್ಯೋ ಪಾಪ ನಿನ್ ಗಂಡನುವೆ ಭಾಳ ಹಾಸ್ಪಿಟ್ಲ್ ತೋರ್ನಾಕು, ಏನು ಮಾಡ್ದೈ ಆ ಭಗವಂತ ಕಣ್ಬಿಡ್ನಿರ. ನಾನು ಭಾಳ ಕರಮ್ ಗಿಡ್ಕನ, ಏನು ಮಾಡಿಕಕ್ಕ, ಬದುಕಂಗಿಲ್ಲ ಸಾಯಂಗಿಲ್ಲ ಅಂತ ಪರಿಸ್ಥಿತಿ ಆಗದ. ಆಯ್ತು ಸುಮ್ಮನಿರ್ ಕುಸು, ಆ ದೇವರು ಒಂದಲ್ಲ ಒಂದಿನ ಕಣ್ಣು ಬಿಡ್ತಾನ, ಏನು ಯತ್ನೆ ಮಾಡಬೇಡ, ಸುಮ್ಮನಿರು, ಒಳ್ಳೇದಾಯ್ತದ. ಅದ್ಯಾಕ ಏನು ನೀವೇನು ಗಣ್ಣು ಎರ್ತವ ಮಾಡಬಾರ್ದನ್ನೇ ಮಾಡಿದಿರಯ್ಯ? ಯಾರಿಗಾರಯ್ಯ ಮೋಸ ಮಾಡಿದಿರಿಯ? ಎಲ್ರಿಗೂ ಪಾಪ ಅಷ್ಟು ಸಹಾಯ ಮಾಡಕ್ ಬರ್ತೀರಿ. ನಿಮ್ಗ್ಯಾಕ ನಿಮ್ಗ್ಯಾಕ ದೇವ್ರು ಮೋಸ ಮಾಡ್ದಾನು? ಯಾವ್ದಾರು ಒಂದು ರೂಪದಲ್ಲಿ ಒಳ್ಳೇದು ಆಯ್ದೇ ಆಯ್ತದ, ಸುಮ್ಮನಿರು. ಅದೇನೋ ಕಾಣಕವ, ಅದು ಯಾವಾಗ ನಮಗೆ ಆ ದೇವರು ಭಗವಂತ ಒಳ್ಳೇದು ಮಾಡೋನು ಏನೋ ಅದನ್ನಂತೂ ನಮ್ಗೆ ಕಾಣ. ಹಂಗಲ್ಲ ಕಣ್ ಕುಸು, ಏನು ಮಾಡಕ್ಕದ್ದು ಈಗ? ಆಗಿದಾಯ್ತು ಹೋಗಿದೋಯ್ತು, ಇನ್ನೇನು ಮಾಡಕ್ಕದ್ದು? ಪಾಪ ನೀನು ಮಕ್ಳಿರಕ್ಕಿಲ್ಲ ಅಂತಿದ, ಆ ಭಗವಂತ ಕಣ್ಣು ಬಿಡ್ದಾನೆ, ನೀನೇನು ಮಾಡಕ್ಕದ್ದು ಕುಸು? ಅದೇ ಕವ, ನಾನು ಏನು ಮಾಡಾನೆ ಹೇಳು. ಅಯ್ಯೋ ಅವನು ಲಾರಿ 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 ಅನ್ಕೊಂಡ ಊರೂರು ಅಲಿತಾನ, ಮನೇಲಿ ಒಂಟಿ ಬೇವರ್ಸಿ ಹಂಗ ಯಾವಾಗ ನಾನೇ ಸಾಯ್ಬೇಕಕ್ಕವ. ನನಗೆ ಭಾಳ ಬೇಜಾರಾಯ್ತದ. ಹಂಗುವೆ ಕೆಲಸ ಬಿಟ್ಬಿಡ, ಇಲ್ಲೇ ಕೂಲಿಯೋ ನಾಲಿಯೋ ಮಾಡ್ಕೊಂಡು ಹೆಂಗೋ ಕಾಲ ಕಳಿಮೋ ಅಂತ ಅಂತೀನಿ. ಅವ್ನಿಗೆ ಆಗ್ಲಿಂದ ಅದೇ ಒಂದು ಅಭ್ಯಾಸ ಆಗೋಗದ, ಬುಡಕ್ಕಿಲ್ಲ ಕ ಇಲ್ಲ ಕಮ್ಮಿ ಇಲ್ಲ, ಹೊಸಿ ದಿವಸ ಸುಮ್ಮನಿರಮಿ, ಒಂದು ಮನೆನಾರು ಕಟ್ಕೊಳ್ಮ ಅನ್ಕೊಂಡು ಹಂಗೆ ಊರೂರು ಊರೂರು ಸುತ್ತುತ್ತಾನ. ಏನು ಮಾಡ್ಯವ ನೋಡ್ಕುಸು, ಅವ್ನು ಮಾಡ್ತಾ ಇರೋದು ಯಾರ್ಗ? ನಿಮ್ಗಲ್ವಾ? ನಾನು ಎತ್ತಾ ಚೆನ್ನಾಗಿರ್ಲಿ ಅಂತಂಗೆ ಮಾಡ್ತಾನ, ತಲೆಗೆಡ್ಸ್ಕೊಬೇಡ ಸುಮ್ಮನಿರು, ನಾನು ಹೇಳೋದು ಕೇಳು. ಸರಿ ಕವ್ವ, ಹೊಲ್ ತಕೋಬೇಕಾ, ಏರ್ ಕಟ್ಟವ್ರ ಇಟ್ಟು ತಕೊಂಡು ಹೋಗ್ಬೇಕು. ಕೂತ್ಕವ, ನೆನ್ನೆ ಮನೆ ಯಾಕೆ ಬರ್ನಿಲ್ಲ? ಅಯ್ಯೋ ನಮ್ಮ ಕೂಸ್ನೂರ್ಗೆ ಹೋಗಿದೆ, ನಮ್ಮ ಕೂಸ ಬವ್ವ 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 ಅಂತ ಏರ್ ಕಳಿಸ್ತಿದ್ಲ, ಅದಕ್ಕೆ ಹೋಗಿದ್ದಿ. ಯಾಕ ಈಗ್ಯಾಕ? ಅಯ್ಯೋ ನನ್ನ ಕೂಸ್ಕ ನೆಮ್ಮದಿಲ್ಲಕವ, ನೆಮ್ಮದಿಲ್ಲ ನನ್ನ ಕೂಸ್ಕ. ಓಸಿ ಗೋಳ್ ತಿಂದನ ಮುರುವ, ಕುಡಿದ್ಬಿಟ್ಟು ಕುಡಿದ್ಬಿಟ್ಟು ನೆಮ್ಮದಿ ಕೊಡಕ್ಕಿಲ್ಲಕವ ನನ್ನ ಮಗಳಿಗೆ. ಆತ್ಕ ಏನು ಹೊಡ್ದು ಮೂಲೆ ಕುಣ್ಸಿದ್ನ, ಹೇಳ್ ಕಳ್ಸಿದ್ಲ. ಅದಕ್ಕೆ ಹೋಗಿ ನೋಡ್ಕೊಬರು ಮನ್ಕ ಹೋಗಿದಕ್ಕಂತಾಯಿ. ಏನು ಮಾಡಿಯವ, ಒಂದು ಹತ್ತು ಸಾವಿರ ರೂಪಾಯಿ ವರದಕ್ಷಿಣೆ ದುಡ್ಡ ಕೊಡ್ತೀವಿ ಅಂತ ಹೇಳಿದ್ವಲ್ಲ, ಕೊಟ್ಟಿದ್ದಿಲ್ಲಕವ. ಅದಕ್ಕೆ ಏನು ಜೀವ ತೆಗಿತಾ ಕುಂತಾನ, ಏನು ಮಾಡ್ದೈತದಿ? ಹೋದ ವರ್ಷ ಹತ್ತಿ ಹಾಕಿದ್ವ, ಅದ್ರಲ್ಲಾರು ಆಗ್ಬಿಟ್ಟಿದ್ರ ಹೆಂಗೋ ತಗೊಂಡೋಗಿ ಕೊಟ್ಬಿಡವು. ಏನು ಮಾಡಿ ಹಾಗೇ ಇಲ್ಲ. ಏನು ಮಾಡ್ದಿ ಕುಸೆ, ನನಗೆ ಭಾಳ ಕಷ್ಟಕವ, ಆ ಕಷ್ಟವ ಕೂಸುನ್ ಕಷ್ಟವ ನೋಡಕ್ಕೆ ಆಗ್ತಿಲ್ಲ, ಏನು ಮಾಡ್ದೈ? ಯಾಕ ಹೂವಿನ ದುಡ್ಡು ಬರಕಿವ? ಅಲಕನ್ ಕುಸೆ ಎಷ್ಟು ಬಂದದವ? ದಿವಸಕ್ಕ ಎಷ್ಟು ಕೆ ಜಿ ಬರ್ತದೆ ಅನ್ಕೊಂಡಿದ್ದಾಯಿ? ಒಂದು ಕಾಲು ಕೆ ಜಿನೂ ಬರಕಿಲ್ಲಕವ, ಈಗ ಎಲ್ಲ ಕಮ್ಮಿ ಆಗ್ಬಿಟ್ಟದ. ಏನು ನೂರು ರೂಪಾಯಿ ಆದರೂ ಕಷ್ಟವೇ ಆಗದ, ರೈಟ್ ಭಾಳ ಕಮ್ಮಿ ಆಗದಕ್ಕವ. ಏನು ಬಂದದು ನಿನ್ಗೆ ಎಷ್ಟು ಸಿಗ್ತಾ ಇದ್ದದು? ಇಲ್ಲ ಅಕ್ಕ, ಯಾವ ಯಾವ ಹೂ ಬಿಡ್ತಾ ಇದ್ದದ ಈಗ, ಹೂವೇ ಬಿಡ್ತಾ ಇಲ್ಲ.
ಏನು ಮಾಡೋದಕ್ಕ, ನನಗೆ ಭಾಳ ಬೇಜಾರಾಗ್ಬಿಟ್ಟದ. ಹಂಗುವ ಕ್ಯಾ ಹೋಗ್ನ ಬೇಡ, ಹೂ ಬಿಡ್ಸಕ್ಕೆ ಗಿವು ಬಿಡ್ಸಕ್ಕೆ ಸುಮ್ಮನಿರ ಅಂತ ಹೇಳ್ತಾರ. ಕೂತ್ಕೊಂಡು ಏನು ಮಾಡ್ಯಾಕ, ಮನೆ ತಗ ಕೂತ್ಕೊಂಡ್ರೆ ಏತ್ನ ಸುಮ್ಮನೆ ಮಕ್ಳಾಗ್ನಿಲ್ವಲ್ಲ ಮರಿಯಾಗ್ನಿವಲ್ಲ ಹೊಟ್ಟೆಲೊಂದು ಕೂಸಾಗ್ನಿವಲ್ಲ ಅಂತ ಅದೇ ಒಂದು ಏತ್ನಕಕ್ಕ. ಅದಕ್ಕೆ ಕೂತ್ಕೊಂಡು ಏನು ಮಾಡ್ದೆ ಏನ್ಬಿಟ್ಟು ಹಂಗೆ ಕರ್ದು ಹೋಗ್ತೀನಿ. ಸರಿ ಕವ, ಹೊಲ್ ತಗೋಬೇಕು ಕಣ, ಹೂವು ಎತ್ತಕ್ಕೆ ಹೋಗ್ಬೇಕಾ, ಆಮೇಲೆ ಬಂದು ಹಿಟ್ಟು ಮಾಡ್ಕೊಡ್ಬೇಕಾ ನಿಮ್ಮ ಅಯ್ಯನ್ಗೆ. ಏನು ಮಾಡ್ದೆ ಕುಸೆ, ನನಗಂತೂ ತಲೆ ಕೆಟ್ಟದಂಗೆ ಆಗದಕ್ಕನ. ಆ ಮುರುವ ಮದುವಾಗ ಮದುವಾಗ ಅಂದರೆ ಆಗಕ್ಕೆ ಒಪ್ಪಲ್ನ. ಏನು ಮಾಡ್ದೈ, ನಾವು ಎಲ್ಲ ಕಡೆ ಹೆಣ್ಣು ನೋಡ್ತಾವ, ಎಲ್ಲೂ ಒಪ್ಪಲ್ರು. ಕ್ಯಾಲ್ಸ ಬೇಕು ಹೇಳ್ತಾರೆ ಕಣ್ ಕುಸೈ, ಹೆಂಗೆ ಮಾಡದ ಹೆಂಗೆ ಮಾಡದ ಕುಸೆ? ಕೆಲ್ಸದವ್ರ್ಗ ಅಂದ್ರ ನಮ್ಮತ್ತ ಬಡವ್ರ ಮಕ್ಳು ಮದುವೆ ಆಗಾರ ಯಾರ ಯಾರ ಕುಸೆ? ಅಯ್ಯೋ ಭಾಳ ಕಷ್ಟ ಕಕ್ಕ ಈ ಕಾಲ್ದಲ್ಲ, ಒಂದು ಗಂಡ್ಗೆ ಒಂದು ಹೆಣ್ಣು ಹುಡ್ಕ್ಬೇಕು ಅಂದ್ರೆ ಭಾಳ ಕಷ್ಟ ಕೂತದಕ್ಕನ ಹೇಳು. ಆಗೆಲವ ಹೆಣ್ಣು ಮಕ್ಳು ಒಸಿದ್ವ, ಇವಾಗ ಕಮ್ಮಿ ಆಗಿದಾವಂತ ಕಣ. ಹೆಣ್ಮಕ್ಳು ಭಾಳ ಕಮ್ಮಿ ಆಗಿದಾವಂತ. ಅಯ್ಯೋ ಉಂಕವ, ಭಾಳ ಹೆಣ್ಮಕ್ಳು ಕಮ್ಮಿ ಆಗ್ಬಿಟ್ಟಿದಾವಂತ ಕಣ. ಅದಕ್ಕೆ ಈಗ ನೋಡಲ್ಲ ನಮ್ಮ ಇದನ್ಗೆ ಎಣ್ಣೆ ಸಿಗ್ತಾಯಿಲ್ಲ ಕಣವ. ನಾವ ತುಂಬ ದೇವ್ರಿಗೆ ಯಾರ್ಕೆ ಮಾಡ್ಕೊಂಡ್ವ, ಎಲ್ಲಾರ್ಗೂ ಹೇಳ್ ಕಳಿಸ್ತಾವ ಗೊತ್ತು ಗೊತ್ತಿರೋರ್ಗೆಲ್ಲವ. ಹಂಗೆ ಅವಯ್ಯ ಇವ ಇಲ್ವಾ ಮಾಮೂಲಿ ಎಂಟು ತೋರಾಗ್ತಾರಲ್ಲ ಕುಸೆ, ಅವನಿಗೂ ಕಾಸನ್ನು ಕೊಡ್ತಾ ಕಾಸನ್ನು ಕೊಟ್ಟಕನವ. ಅಯ್ಯೋ ಒಂಚೂರು ತೋರ್ಸ್ಕೊಡಯ್ಯ ಅನ್ಕೊಂಡು ಕೊಟ್ಟಿವಿ. ಏನು ಮಾಡ್ದೆ ಕುಸೆ, ಅವ ಇನ್ನುವೇ ಅಲ್ಲಿ ಇಲ್ಲ ಅಂತ ತಡಕ್ತಾ ಕುಂತವನ, ಎಲ್ಲೂ ಸಿಗ್ತಾ ಇಲ್ಲ ಕಣ್ ಕುಸೆ. ನಿಮ್ಮ ಊರ್ದಿಕ್ಕೆ ಏನಾರು ಇದ್ರೆ ನೋಡವ, ನೋಡ್ಕತೀವಿ ಅಚ್ಕಟ್ಟಾಗ. ನಾವೇನು ಹೊಲ್ಮನ್ ಕರ್ಕೊ ಹೋದವ, ಮನೇಲಿ ಒಂಚೂರು ಇಟ್ಟು ಬೇಸ್ಕೊಂಡು ಬಿದ್ದಿರು ಸಾಕದು, ಇನ್ನೇನು ಬೇಡಕವ ನಮಗೆ, ಚೆನ್ನಾಗಿ ನೋಡ್ಕತೀವಿ. ನಿನ್ನ ತಂಗಿ ಅದಲ್ಲ ಮಾಡ್ಸು ಮಾಡ್ಸು ಕುಸೆ, ಚೆನ್ನಾಗಿ ನೋಡ್ಕತೀವಿ. ಅಯ್ಯೋ ಓದ್ತಾವಳೆ ಕಕ್ಕ, ಹೊಸಿ ಓದ್ತಾ ಇದ್ದಾಳ ಅವಳು, ಮೈಸೂರಿನಲ್ಲಿ ಓದ್ತಾವಳ. ಅವಳನ್ನ ನಮ್ಮ ಅವ್ವ ನಮ್ಮ ಅಪ್ಪನ ಈಗಲೇ ಮದುವೆ ಮಾಡಕ್ಕಿಲ್ಲ ಕಣ. ನನ್ನಂಗ ನರ್ಕ ಆಗದ್ ಬೇಡ ಸುಮ್ಮನಿರು. ಏನು ಮಾಡಿ ಅದೇಕಪ್ಪ ಅಲ್ಲಕ್ಕವ, ಏನು ಯಾಕಂಗಂದೈ ಪಾಪ ಮಕ್ಳಿಲ್ಲ ಅನ್ನೋದೊಂದು ಬಿಟ್ರ ಇನ್ನೇನು ನಿನ್ ಸಂಕಟ ಹತ್ಕೊಂಡಿರೋದು? ಚೆಂದ ನೋಡ್ಕತಾ ಇಲ್ವಾ, ಚೆಂದ ನೋಡ್ಕತಾ ಇಲ್ವಾ ಬೈರೆ? ಅಯ್ಯೋ ಅಲ್ಲಕ್ಕಕ್ಕ, ಮನ್ಸ್ಗೆ ನೆಮ್ಮದಿನೇ ಇಲ್ಲ ಅಂದಮೇಲೆ ಏನು ನೋಡ್ಕೊಂಡ್ರೆ ಏನ, ಮನೇಲಿ ಒಂದು ಕೂಸಿಲ್ದಾದ್ಮೇಲೆ ಮನೇನೇ ಅಲ್ಲಕ್ಕವ. ಈಗ ಕರ್ದು ಕರ್ದು ಅವನೇನೋ ವಾರಗಟ್ಲೆ ಹೊಂಟೋಯ್ತಾನ, ಮನೇಲಿ ಎಷ್ಟು ಬೇಜಾರಾಯ್ತದೆ ಗೊತ್ತವ ನನಗೆ, ನಿಜವಾಗ್ಲೂ ಭಾಳ ಕಷ್ಟ ಕಕ್ಕ. ಅಯ್ಯೋ ಮಕ್ಳೆತ್ರ ಒಂಥರ ಕಷ್ಟ ಕವ, ಇಲ್ಲಾದ್ರೂ ಒಂಥರ ಕಷ್ಟ. ಆಯ್ತು ಕವ, ಹೂವು ಎತ್ಬೇಕಾ ಬರ್ತೀನಿ. ಹಾಂ ಸರಿ ಕಕ್ಕ, ಆಯ್ತು ಹೋಗ್ಬಿಟ್ ಬಾ, ಕೂತ್ಕ ಕಾಪಿ ಮಾಡ್ತೀನಿ. ಬೇಡಕವ ಬೇಡಕ ಸುಮ್ಕಿರು. ಅಮ್ಮ ಅಮ್ಮ ಅಲ್ಲಕನ ಯಾರ್ದ ಈ ಕೂಸು?
ಏನು ಗೊತ್ತಾ, ನಾನು ಒಂದು ಊರಿನಾಗೆ ಗಾಡಿ ಪಂಚರ್ ಆಯ್ತಾ, ಟೈರ್ ಬದಲಾಯಿಸ್ಕೊಳಕ್ಕೆ ಅಂದ್ಬಿಟ್ಟು ನಿಲ್ಸಿದ್ನ. ಆಗ ಗೊತ್ತಿಲ್ಲ, ಮತ್ತು ಮೊದಲು ಅಂತ ಊಟಕ್ಕೂ ನಿಲ್ಸಿದೆ, ಆಗಲೂ ಗೊತ್ತಿಲ್ಲ. ಅದು ಹೆಂಗೆ ಮಗ ಲಾರಿ ಒಳಗೆ ಗೊತ್ತಾ ಕಾಣೆ ಕಮ್ಮಿ. ನೋಡಿದ್ರ ಆ ಇಲ್ಲಿ ಬಂದು ನೋಡ್ತೀನಿ, ಲಾರಿ ನಿಂತಾಗ ಮಗ ಮನ್ಬಿಟ್ಟಿತ್ತ. ಯಾರ ಮಗ ಅಂದ್ಬಿಟ್ಟು ಎದಳ್ಸ್ಬಿಟ್ಟು ಕೇಳಿದ್ರ ಚಿಕ್ತಲ್ವಾ, ಏನು ಹೇಳಕ್ಕೆ ಬರ್ತಾರ ಕಮ್ಮಿ.
ಅಲ್ಲಕಪ್ಪ ಇದೇನು ಹೇಳ್ತಾ ಇದ್ದೆ ನೀನು? ನಿಜ ಹೇಳ್ತಾ ಇದ್ದೀಯಾ? ಏನು ನಾನು ಹೆಡ್ತಿ ಮಕ್ಳು ಬೇಕು ಅಂತಲ್ಲ ಅಂದ್ಬಿಟ್ಟು ಯಾರನ್ನಾರು ಹಿಡ್ಗಿಡ್ಕ ಬಂದ್ಬಿಟ್ಟೆ ಹಂಗ?
ಅದೇಕಾ ಅದೇ ಕಮ್ಮಿ, ನಾನು ಕಳ್ಳ, ಮಕ್ಕಳು ಕಳ್ಳ ನಾನು, ನೀನು ಸರಿಯಾಗಿ ಹೇಳ್ತಾ ಇದ್ದಾಯಿ.
ಅಲ್ಲಕನ ಆ ಕೂಸು ಪಾಪ ಯಾರ್ದೋ ಏನೋ ನಿನ್ನ ನೋಡಿ ಮಾಡಿ ಇದು ನೋಡ್ಬೇಕಲ್ವಾ? ಯಾಕಿಂಗ ನನಗೆ ಯಾಕೋ ಅನುಮಾನಕ ನಾಕು. ನಾನು ಎರ್ತಿ ಕೂಸ್ಬೇಕು ಕೂಸ್ಬೇಕು ಅಂತಾಳೆ ಅಂದ್ಬಿಟ್ಟು ಯಾವ್ದಾರು ಮಗ ಕತ್ ಕಿತ್ಕೊ ಬಂದ್ಬಿಟ್ಟು ಹೆಂಗ?
ಅದೇ ಕಮ್ಮಿ ನೀನು ಕಳ್ಳ ನಾನು ಸರಿಯಾಗಿ ಹೇಳ್ತಾ ಇದ್ದಾಯಿ.
ಕೂಸ್ಕೊಡ ಕೂಸ್ಕೊಡು. ಕೂಸೆ, ನಿನ್ನ ಹೆಸ್ರೇನಾ? ಯಾನಪ್ಪ? ಅಮ್ಮ ಅಮ್ಮ. ಕೂಸೆ, ಯಾನ ನಿನ್ನ ಹೆಸ್ರೇನಪ್ಪ? ಅಮ್ಮ ಅಮ್ಮ.
ಅಲ್ಲಕನ ಅದು ಗೊತ್ತಾದದ ಹಿಂಗೆ ಕೇಳ್ತಾ ಕುಂತಿದ್ದ ಇಲ್ಲ ಸಣ್ಣ ಕೂಸು ಕಣಮಿ, ಅದು ಗೊತ್ತಾ ಊರ ಹೆಸ್ರು ಹೇಳಕ?
ಕೂಸ್ ಮಾತ್ರ ಮಸ್ತಾಗದ, ನಾವ್ ಇಟ್ಕೊಳಮ್ಮ.
ಹಂಗಮ್ಮಿ ಬೆಳಕಮ್ಮಿ, ಪಾಪ ಆ ತಾಯಿ ಎಷ್ಟು ಕಣ್ಣೀರಾಗ್ತಾ ಕುಂತಿದ್ದೋ ಹೆಂಗೋ. ಬೇಡ ಬೇಡ ನಮಗೆ ತಗೊಂಡೋಗಿ ಬಿಟ್ಬಿಡ್ತೀನಿ.
ನೋಡ, ಆ ತಾಯಿಗೆ ಇನ್ನೊಂದು ಮಗ ಇದ್ರೂ ಇರ್ತದ. ನನಗೆ ಡಾಕ್ಟ್ರು ಮಕ್ಳು ಹಾಕಿಲ್ಲ ಅಂತ ಹೇಳಿಲ್ವಾ? ನಿನ್ಗೆ ಗೊತ್ತಿಲ್ವಾ? ನಿಂದ ಅಮ್ಮ ಯಾಕನ್ ಮಾರಯ್ಯ, ನಿನ್ನ ಕಾಲು ಕಟ್ಕೋತೀನಿ, ಈ ಕೂಸನ್ನ ನಾನೇ ಇಟ್ಕೋತೀನಿ, ನಿಂದ ಅಮ್ಮಯ್ಯ.
ಯಾನ ಏನು ಹೇಳ್ತಾ ಇದ್ದ ನೀನು? ಬೇಡ ಬೇಡ ನೋಡ, ಅಲ್ಲೊಂದು ಹೋಟ್ಲು ತ ಒಂದು ಗಾಡಿ ನಿಲ್ಸಿದ್ನ, ಅಲ್ಲಿ ಕೇಳ್ತೀನಿ ಹೋಗ. ಮತ್ತೆ ಇನ್ನೊಂದ್ಸತಿ ಪಂಚರ್ ಆಗಿತ್ತ ಆ ಊರಲ್ಲಿ ಯಾರು ಯಾರ್ದಾರು ಕೇಳಿದ್ರ ಇದು ಯಾಕೆ ಕೂಸು ಅಂದ್ರೆ ಹೇಳೇ ಹೇಳ್ತಾರೆ. ಅವ್ರ ತಾಯಿ ತಗ ತಲುಪ್ಸೋದು ಸುಮ್ಕಿರು ಬಾಡಕವ, ಆ ಕರ್ಮ ನಾವೇ ಕಟ್ಟುಣದು. ಇವತ್ತು ತಾಯಿ ಎಷ್ಟು ಕಣ್ಣೀರಾಗ್ತದೋ ಏನೋ, ಆ ನೋವು ನಾವು ಆ ಶಾಪವ ನಾವು ಸಹಿಸ್ಕೊಳಕದ್ದ ದಡ್ಡ ಹೆಂಗೆ ಆಡ್ತಾ ಇದೆಯಲ್ಲ.
ಇಲ್ಲ, ನಾನು ಕೊಡಕ್ಕಿಲ್ಲ ಕಣ, ನೀನು ಎಷ್ಟಾರು ಹೇಳು. ನನಗೆ ಈ ಮಗ ನೋಡಿದ್ರೆ ಭಾಳ ಆಸೆ ಆಯ್ತದ. ಒಳ್ಳೆ ಮುದ್ದು ಮುದ್ದಾಗಿ ಹಂಗದ ನೋಡ. ನಿಂದ ಅಮ್ಮಯ್ಯ ಕಣ, ನಿನ್ನ ಕಾಲು ಕಟ್ಕೋತೀನಿ, ಈ ಮಗಿನ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತೀನಿ. ನೋಡು, ಡಾಕ್ಟ್ರ ಹೆಂಗೂ ಹೇಳಿಲ್ವಾ ಡಾಕ್ಟ್ರಪ್ಪ ಕೂಸು ಹಾಕಿಲ್ಲ ಅಂತ. ನಿಂದ ಅಮ್ಮಯ್ಯ ಕಣ, ಇದೊಂದು ಸಹಾಯ ಮಾಡ. ನೋಡು, ಅವ್ರಿಗೆ ಇನ್ನೊಂದು ಮಗ ಇದ್ರೂ ಇರ್ತದ ಅಲ್ವಾ? ಇಲ್ಲಾಂದ್ರೆ ಇನ್ನೂ ಒಂದು ಮಗ ಇರ್ತಿರಳು, ಇನ್ನೊಂದು ಇರಕ್ಕಿಲ್ವಾ? ನಿಂದ ಅಮ್ಮಯ್ಯ ನಿನ್ನ ಕಾಲು ಕಟ್ಕೊತೀನಿ ನೋಡು, ನನಗೆ ನಿರಾಸೆ ಮಾಡಬೇಡ ಕಣ. ಕೈಗೆ ಬಂತು ಬಾಯಿಗೆ ಬರ್ದಂಗೆ ಮಾಡಬೇಡ ನೀನು. ನಾನು ನನಗೆ ನೀನು ಕಡ್ದು ಕಡ್ದು ಲಾಯರ್ ಎಲ್ಗ ಇಲ್ಗ ಅಂತ ಹೋಯ್ತಾ ಇರ್ತೀಯ, ನನಗೆ ಮನೇಲಿ ಇರೋಕೆ ಹಾಕಿಲ್ಲ ಕಣ. ನೀನು ಹೆಂಗೋ ಈ ಮಗ ಇದ್ರೆ ಆಟ ಆಡ್ಸ್ಕೊಂಡಿರ್ತೀನಿ. ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಕಣ, ನನಗೆ ಮಗಿನ ಕೊಟ್ಬಿಡು.
ಏನು ಹೇಳ್ತೀರಿ ಚಿಕ್ಕದೇವಿ ನೀನು? ನಿನ್ಗೆ ಗೊತ್ತಾಕಿಲ್ಲ ಸುಮ್ಕಿರು. ಓ ಅವ್ವ ಹೆಂಗಂತ ಕೂತಿದ್ದಾಯಿ, ಬೇಡ ಬೇಡ ಬೇಡ, ನಿಂದ ಅಮ್ಮ ಯಾಕನ ಆ ಮಾತು ಮಾತ್ರ ಬೇಡ. ನಾನು ಕರ್ಕೊಂಡೇ ಬರ್ಬಾರ್ದಾಗಿತ್ತು, ನಾನು ವಾಪಸ್ ಹೋಗ್ಬೇಕಾಯ್ತು, ಸಂಜೆ ಆಯ್ತಲ್ಲ ಅಂದ್ಬಿಟ್ಟು ಬಂದಿದ್ದು ಆಟೆಯ.
ಇಲ್ಲ ಇಲ್ಲ, ನಿನ್ನ ಕಾಲು ಬೀಳ್ತೀನಿ ಕಣ, ನಿನ್ನ ಕೈ ಮುಗಿತೀನಿ, ಈ ಕೂಸ ಇಲ್ಲ ಇರ್ಸ್ಕೊಳ್ಳದ ನಿಂದ ಅಮ್ಮಯ್ಯ.
ಹಂಗಲಕವ ಮಗ ನೋಡ ಸಾವುಕಾರರು ಮಗಿನಂಗದ, ನಮ್ಮ ಮನೇಲಿ ವನವಾಸ ಹತ್ಬೇಕು ಅನ್ನೋದಕ್ಕೆ ಏನು ಹಣೆ ಬರ, ಬೇಡ ಸುಮ್ಮನಿರು ಚಿಕ್ಕದೇವಿ. ನಮ್ಮ ಆಸೆಗ ಆ ಮಗಿನ ಭವಿಷ್ಯ ಬಲಿ ಕೊಡೋದು ಬೇಡ, ಸುಮ್ ಕೂತ್ಕೊಂಡು ನಿಂಗೆ ಗೊತ್ತಾಗಕ್ಕಿಲ್ಲ.
ನೋಡಿ, ನಾವು ಬಡವರೇ ಇರ್ಬೋದು, ಅದ್ರ ಪ್ರೀತಿ ಬರ್ತಾನೆ ಇಲ್ಲ ಕಣ. ಯಾಕೆ ಹಿಂಗಂದೈ? ನಿನ್ನ ಕಾಲು ಕಟ್ಕತ್ತೀನ, ನಿಂದ ಅಮ್ಮಯ್ಯ ಅಂತೀನ, ಮಗಿನ ಇಲ್ಲ ಇರ್ಸ್ಕೊಳಕಪ್ಪ. ನಿಂದ ಅಮ್ಮಯ್ಯ ಕಣ, ನಿನ್ನ ಕಾಲು ಕಟ್ಕತ್ತೀನಿ, ನನಗೆ ಈ ಕೂಸು ಬೇಕೇ ಬೇಕು.
ಯಾನ ಚಿಕ್ಕದೇವಿ ಯಾಕೆ ಹಿಂಗೆ ಆಟ ಮಾಡ್ತಾಯಿ? ನನ್ನ ಮಾತು ಕೇಳು ನೀನು.
ಇಲ್ಲ, ನನ್ನ ಮಾ ನಿನ್ನ ಮಾತು ಕೇಳಕ್ಕಿಲ್ಲ ನಾನು. ನನ್ನ ಮಗ ಬೇಕು. ನಮ್ಮ ಕಷ್ಟ ನೋಡ್ನಾದ್ಕೆ ಭಗವಂತನೇ ಕರುಣಿಸೋಣ. ಬೇಡ ಕಣ, ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ ಕಣ, ಈ ಕೂಸು ನನ್ಗೆ ಕೊಟ್ಬಿಡು ಮರಯ್ಯ.
ಅಲ್ಲಕವ ಇದು ನಮ್ದ ಯಾರ್ದೋ ಈ ಹಣ್ಣಿಗೆ ನಾವು ಆಸೆ ಮಾಡಿದ್ರ ಸರಿ ಬಂದದ? ಆ ಮಾದಪ್ಪ ಒಪ್ತಾನ? ಯಾಕೆ ಹಿಂಗೆ ಆಡ್ತದ?
ನೀನೇನಾರನ್ನ, ನನಗಂತೂ ಈ ಕೂಸು ಬೇಕೇ ಬೇಕಾ.
ಸರಿ ಕವ ಆಯಿತು, ಅದೇನಾದ್ರು ಹಾಗೆ ಬಿಡ್ಲೆ. ಹ್ಞೂ ಸರಿ ಮಡಿಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.